ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರ ಕೇಂದ್ರ ಗ್ರಂಥಾಲಯದ ಆವರಣದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಗ್ರಂಥಾಲಯ ಕಟ್ಟಡದ ಕಾಮಗಾರಿ ಪರಿಶೀಲಿಸಿದ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ.ವಿ ಹಾಗೂ ಉಪಾಧ್ಯಕ್ಷರಾದ ಅರುಣ್ ಕುಮಾರ್. ಈ ಸಂದರ್ಭದಲ್ಲಿ ಮುಖ್ಯ ಗ್ರಂಥಾಲಯಾಧಿಕಾರಿ ಜಿ.ಎಂ.ವಜ್ರಮುನಿ, ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಸತೀಶ್, ಅಭಿಯಂತರರಾದ ನಾಗೇಶ್, ಸಿದ್ದರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನೋಡಿ,
ಓಪನಿಂಗ್ ಮಾಡೋಣ.
ಇಲ್ಲಿ ಎಸೆನ್ಷಿಯಲ್ ಆಗಿ ಯಾವುದು ರೆಸ್ಟ್ ರೂಮ್ ಮಾಡಿಲ್ಲ ಇದಕ್ಕೆ.
ಹಿಂಭಾಗ ಸ್ಟೇರ್ ಕೇಸ್ ಹಿಂಭಾಗ.
ಇಲ್ಲಿದೆಯಾ? ಇದು ಲೇಡೀಸ್ ಜೆಂಟ್ಸಾ?
ಹಿಂದೆ ಬ್ಯಾಕ್ ಟು ಬ್ಯಾಕ್ ಮಾಡೋದು.
ನಾನು ಸಾಹೇಬ್ರು ಗ್ರಂಥಾಲಯದ ಕಾಮಗಾರಿಯ ಬಗ್ಗೆ ವೀಕ್ಷಣೆಯಲ್ಲಿ ಕೆಲವು ಆಗಬೇಕಾದ ಕಾಮಗಾರಿಗಳ ಬಗ್ಗೆ ವಿವರಣೆ ತಗೊಂಡು ನಾವು ನಮ್ಮ P W D A W ಅವ್ರ ಹತ್ರ ಹಾಗೂ ಪಿ ಡಬ್ಲ್ಯೂ ಎ ಹತ್ರ ಮುಂದೆ ಏನಾಗಬೇಕು ಅನ್ನೋದನ್ನ, ಅಂದರೆ ಈಗ ಕಾಮಗಾರಿ ಸ್ಟಾರ್ಟಾಗಿ ಇನ್ನೇನು ಮುಗಿಯೋ ಹಂತದಲ್ಲಿದೆ. ಈಗ ಈ ಉದ್ಘಾಟನೆ ಸಮಯ ಹತ್ರ ಬಂದಿರೋದ್ರಿಂದ ನೆಲಕ್ಕೆ ಫುಟ್ಪಾತ್ ಟೈಲ್ಸು ಮತ್ತು ಮುಂದ್ಗಡೆ ಫೆನ್ಸು, ಗೇಟು ಇವೆಲ್ಲ ಇರೋದ್ರಿಂದ ಒಳಗಡೆ ವಿದ್ಯುತ್ ಆ, ವಿದ್ಯುತ್ ದೀಪಗಳು, ಕಂಬದ ದೀಪಗಳಿಗೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆಗೆ ಇವೆಲ್ಲ ಏನೇನು ಬೇಕು ಅಂತ ಮಾಡೋಕ್ಕೆ ಬಂದಿದ್ದೀವಿ ನಾವು, ಉಪಾಧ್ಯಕ್ಷರು ಹಾಗೂ ನಮ್ಮ I W ಅವರು, ನಮ್ಮ ವಜ್ರಮುನಿಯವರು. ಇನ್ನು ಮುಂದಕ್ಕೆ ಇನ್ನೇನೇನು ಬೇಕಾಗ್ಬೋದು ಅನ್ನೋದನ್ನ ಇವಾಗ ಪರಿಶೀಲನೆ ಮಾಡಿ, ವರ್ಕೌಟ್ ಮಾಡಿ, ಅಂದರೆ ಚಾರ್ಟ್ ಔಟ್ ಮಾಡಿ ಕೊಟ್ಟು ಲಿಸ್ಟ್ ಮಾಡಿ, ಇದು ಮಾರ್ಚ್ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ಓಪನ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.